ನೋವ ಬಾನೆ ಮತ್ತೆ ಅದಕ್ಕೆ ಮಾತಾಡ್ತಕ್ಕ ಹೋಗದ ಕರ್ಕ ಬರೋದ ಅದಕ್ಕೆಯ. ಅಯ್ಯೋ ಅಯ್ಯೋ ದಡ್ಡ ಮುಂಡೆವಾ, ಅದಕ್ಕೆ ನಿಂಗೆ ಹುಚ್ಚಿಯ ನೀನು ದಡ್ಡಿಯಾ? ಆ ಏನ್ ಹಿಂಗೆ ಹೇಳ್ತಾ ಇದೀ ನೀನು? ಅತ್ತೆ ಮುಂದೆ ನಿಂಗೆ ಕನೆ ಹುಚ್ಚು, ನಮ್ಮ ಅವ್ವಂಗೆ ಯಾಕನೆ ಹೆಂಗಂದಿ ನೀನು? ಯಾಕಂಗಂದಿ ನಮ್ಮ ಅವ್ವಂಗೆ? ತಲೆ ಕೆಟ್ಟೋಗಿದ್ದದ ನಿಂಗೆ? ಕೆಟ್ಟೋಗದ ಕಂಡೆ ತಲೆ ಅತ್ಕೆಂಗ ಆಡ್ತದಿ, ತಲೆ ಕೆಟ್ಟೋದಳಂಗೆ. ನನಗೆ ಹೆಂಗಂದಿ ತಲೆ ಕೆಟ್ಟೋಗಿದ್ದದ ಅಂತ ದಡ್ಡ ಮುಂಡದೆ? ಒಂಚೂರು ಬುದ್ಧಿನೇ ಇಲ್ವಾ ನಿಂಗೆ? ಬುದ್ಧಿ ಇಲ್ವಾ? ಅಲ್ಲ ತಿರ್ಗ ಹೆಂಗ್ ಮಾತಾಡ್ತಾಳ ನೋಡು. ಅಯ್ಯ ಅಲಕನ್ ಚಮಿ ಅವೇನು ಕುಟ್ಯಾಗ ಜಗಳ ಬಿದ್ದಿ ಅದಕ್ಕೆ ಹಂಗಂತಿದ್ದಿ ನೀನು? ಅಲಕನಕ್ಕೆ ನಿಮ್ಗೂ ಬುದ್ಧಿ ಇಲ್ಲ, ಇವಳಿಗೂ ಬುದ್ಧಿ ಇಲ್ಲ ಅಂದ್ರೆ ನಿಮ್ಗೂ ಬುದ್ಧಿ ಇಲ್ವತ್ಕೆ? ಅಲ್ಲ ಅದ್ರಲ್ಲಿ ಏನ್ ಬುದ್ಧಿ? ಏನೋ ಸಂತೋಷ ಪಡೋ ವಿಷಯಕ್ಕೆ ಇದಕ್ಕೆ ಹಿಂಗ ಆಡ್ತಿದ್ದಿ ನೀನು? ಅವ್ವ ಅವಳಿಗೆ ಉತ್ತುದು ಅತ್ತೆಗೆ ಕಣವ, ಅತ್ತೆಗೆ ಉತ್ತು ಅತ್ಕೆಂಗ ಅತ್ತಲೆ. ಅಲ್ಲಿ ಮಾತಿಗೆ ತಲೆ ಕೆತ್ಕೊಬೇಡ, ತುಮ್ನೀರು ಉತ್ತಿ ಇಟ್ಕೊಂಡದೆ ಉತ್ತಿಗೆ. ಪೆದಿ ಬಕಡಿಕೆ ನಿಂಗೆ ಏನ್ ಗೊತ್ತದದು? ಒಮ್ಮಿ ಕಡಿಕೆ ಅದಕ್ಕೆ ಕಳ್ಸೋಕೆ ಅವಳ ಮಗ ಅದೇನೋ ಹೋಗೋಳಿಕೆ ಹೋಗೋದೇನು ನೋಡಗು. ನೋವ ತ್ಯಾದಿ ಕಣವ, ತ್ಯಾದಿ ಹೇಳ್ಕೊತ್ತಲೆ ನಿಂಗೆ. ನನ್ನ ಮಾತು ಕೇಳ್ನೇವ ನೀನು? ಅಲ್ಲಿ ಮಾತು ಕೇಳ್ಬೇಡ, ಅದಕ್ಕೆ ಗಬ್ಬಿಣಿ ಆಗದೆ ಅಂತ ಗೊತ್ತಾಗತ್ತ ನಿಂಗೆ? ಇನ್ನೂ ಯಾಕೆ ಇಲ್ಲಿ ಕೂತಿದ್ದಿ? ನದಿ ಹೋಗದ ನಡಿ ನಡಿ, ನಾನು ಬರ್ತೀನಿ, ನೀನು ಹೋಗು ನೀನು. ನೋವಾ ನೋವನ ಬಾನದು ಅತ್ತೆಲೆ ಹೋಗದ. ಏ ಬಾಲ ಕಚ್ಕೋಬೇಕು ಇವಳು, ಬಾಲ ಕಚ್ಕೊಂಡು ಹೊಣೆ. ಅದಕ್ಕೆ ನೀನು ಬಾಳ ಒಗ್ಗಿಸ್ಕೊಬಿಟ್ಟಿದಿ ಇವಳನ್ನ. ಬಂದಿಷ್ಟು ದಿವಸ ಆಯ್ತಲ್ಲ, ಕಳ್ಸೋದಕ್ಕೆ ಕಳ್ಸು ಗಂಡ ಮನ್ಗೋಲಿ. ಅಯ್ಯೋ ನಿನ್ನವನ ಏನು ಹೇಳ್ತಾ ಇದ್ದೀನಿ ನೀನು? ಏನ್ ಹೇಳ್ತಾ ಇದ್ದೀನಿ ನೀನು? ನಿಮ್ಮವನ ಹೊಡಿತೀನಿ ಮುಂದೆ. ಅಲ್ಲ ನಿಮ್ಮ ಅಪ್ಪನತ್ತಿಗೆ ಬಂದಿದ್ದಾನ ನಾನು ಹೋಗುವಂತ ಹೇಳ್ತೀಯಲ್ಲ ನನ್ನ? ಯಾಕನೆ ಹೇಳಿ ನೀನು? ನಿಮ್ಮ ಅಪ್ಪನತ್ತಿಗೆ ಬಂದಿದ್ದೀನಿ ಗೊತ್ತತ್ತಿ ಗೊತ್ತತ್ತಿ ನೀನು ಕಣೆ ನನ್ಗೆ ಕಣೆ ಲೇ ಚಾಮಿ ಸುಮ್ ಕುತ್ಕೋ ಗಡಿ. ಮತ್ತಿನ್ನೇನು ನೋಡ್ರತ್ತೆ ಹೆಂಗ್ ಮಾತಾಡೋಳು ನಿಮ್ಮ ಮುಂದ್ಗಡೆ. ಆ ಮಕ್ಳು ಮಕ್ಳಂಗಿರ್ಬೇಕು, ಹೆಂಗ್ ಬೊಗಳ್ತಾಳ ನೋಡು. ಓನೆ ನೀನು ಬಾಯ್ ಮುತ್ಕೊಂಡು ನಿನ್ಗೇನು ಅಧಿಕಾರ ಐತದು? ಆ ನಿನ್ ಮೊದ್ಲಿಗೆ ಅಗ್ನಿವಲ್ಲ ಎರಕ್ಕೆ ಅನ್ಬಿಟ್ಟು ನಮ್ಮ ಅತ್ತಿಗೆಗೆ ಆಗ್ಬಿಟ್ಟದಂತ ಹೊಟ್ಟೆ ಉರಿಯ ನಿಂಗೆ? ಹೊಟ್ಟೆ ಉರಿ ಓಣೆ ಬಾಯ್ ಮುಚ್ಕೊಂಡು. ಓ ಹೆಂಗ್ ಆಡ್ತಾಳ ನೋಡು. ನಾನು ಮಾತಾಡ್ತೀನಿ ಅಂತ ಹೇಳ್ತೇನೆ ನಾನು. ಸುಮ್ಮನೆ ಓಣೆ ನೀನು ಕಳ್ಸೋದಕ್ಕೆ ನಿನ್ಗೆ ಏನೋ ದಿವಸ ಹೇಳ್ಬೇಕು. ಲಕ್ಷ್ಮಿ ಹೋಗ್ ನೀನು. ಅವ ಹಂಗಲ್ಲ ಕಣೆ, ಹೋಗು ಅಂತ ಹೇಳ್ತಾರೆ ನಿನ್ಗೆ, ಬತ್ತೀನಿ ಹೋಗ್ ನಾನು. ನವ ನಾನು ಇನ್ನೂ ಒಂದ್ಸತಿ ಹೇಳ್ತೀನಿ, ಇವಳು ತರಿಲ್ಲ ಕಣವ, ತರಿಲ್ಲ. ಇವಳು ಮಾತು ಕೇಳಿದ್ರೆ ಮನೆ ಹಾಳಾಯ್ತದೆ ಮಾತ್ರ. ಹೇಳ್ತಾವ್ನಿ ಕೇಳ್ಕೊ. ತುಮ್ನೆ ಇವಳು ಮಾತು ಕೇಳ್ಬೇಡ, ಉಗ್ದು ಕಲ್ತು. ಸರಿಯಾ? ಸರಿ ಆಯ್ತು ಹೋಗ್ ನೀನು. ನಾನು ಅದಕ್ಕೆ ನೋಡಕ್ ಹೋಯ್ತಾವ್ನಿ, ನೀನು ಬಂದ್ಬೋದು. ಅಲ್ಲ ಕಣ್ಚಮಿ, ಈ ಸಮಯದಲ್ಲಿ ಖುಷಿ ಪಡೋಂಥ ವಿಷಯಕ್ಕೆ ಯಾಕೆ ಸಂಕಪಟ್ಟಿ? ನಿನ್ ಮಗಳಿಗೆ ಆಗ್ಲಿಲ್ಲ ಅನ್ಬಿಟ್ಟು ಹಿಂಗ್ ಆಡ್ತಾ ಇದ್ದೀನಿ ನೀನು. ನೋಡ್ರಕ್ಕೆ ನಾನು ಒಂದು ಮಾತು ಹೇಳ್ತೀನಿ, ನನಗೆ ಹೊಟ್ಟೆ ಉರಿಯಲ್ಲ. ಒಟ್ಟಿಗೆ ಅವಳಿಂದ ನನ್ನ ಮಗಳಿಂದನೋ ಮನೆ ಬೆಳಗ್ಬೇಕು ಅನ್ನೋದೇ ನನ್ನ ಉದ್ದೇಶ ಹೋಗ್ಬಿಟ್ರೆ ಇನ್ನೇನು ಇಲ್ಲ. ಸರಿಯಾ? ಅವಳು ಹೊಟ್ಟೆ ಉಟ್ರೇನು, ನನ್ನ ಮಗಳು ಹೊಟ್ಟೆ ಉಟ್ರೇನು, ನನಗೆ ಅದರಲ್ಲಿ ನನಗೆ ಎರಡು ನಾನು ಏನು ಸವಳು ಅಲ್ಲ. ಏನಪ್ಪ ಅಂದರೆ ನಿನ್ನ ಮಗ ಯಾವಾಗಿಂದ ಹೋಯ್ತದ ನೋಡ್ತಕ್ಕೆ ನಿನ್ನ ಮೇಲೆ ತಲೆ ಮೇಲೆ ಮುಡುಬಿಟ್ಟು ಕೈಯ ಅವನು ಹೋಗಿದ್ದ ನನ್ನ ಎಳಿಮಯ್ಯ. ಸಾತಾಂಬತ್ ಕಾಲ ನಾನು ಅವ್ನಿನ್ ಗುಟ್ಲೆ ಸುತ್ತುತ್ತಿದ್ದೆ. ಈಗ ಒಂದು ವಾರದಿಂದ ಏನೋ ನಾನು ಅವ್ನಿನ್ ಗುಟ್ ಸುತ್ತುತ್ತಿಲ್ಲ. ಹೊಲ್ತಕ್ಕೋಲಿ, ಮನೆಗೋಲಿ, ಎಲ್ಲಿಗೋಲಿ, ನಾನು ಜೊತೆಲೇ ಸುತ್ತುತ್ತಿದ್ದೆ. ಯಾವಾಗ ಯಾವಾಗವ ಇವನು ಹೋಗ್ಬಿಟ್ಟು ಮಕ್ಕಳಾಗಿದ್ದಾವು ಹೇಳಿ ನೀನೆ ಲೆಕ್ಕಾಚಾರ ಹಾಕು. ಯಾಕೆಂದ್ರೆ ನಿನ್ನ ಮಗನ ಏರಕ್ಕೂ ನಾನು ಬಿಡ್ತಿದ್ದಿಲ್ಲ. ಏನೋ ಹಿತ್ಲ ಕಡೆಗೆ ಹೋಗೋದಿದ್ರೆ ದೂರದಲ್ಲೇ ನೋಡ್ಕೊತಾ ಕೂತ್ಕೊಳ್ಳೋದು ನಾನು. ಹಾಂ ಹಂಗೆ ಕಾದಿನ ನಾನು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು. ಅಂಥದ್ರಲ್ಲಿ ಅದು ಹೆಂಗಕ್ಕೆ, ಅದು ಹೆಂಗೆ ಹೇಳಿ ಹೆಂಗೆ ಸಾಧ್ಯ? ಏನು ದೇವ್ರಿಗೆ ವರ ಕೇಳ್ಕೊಬಿಟ್ಟು ಎತ್ಬಿಟ್ಟಿದ್ದಾಳ? ಹಾಂ ಅದನ್ನ ಯತ್ನೆ ಮಾಡ್ಬೇಕು ತಾನೇ. ಅದು ಬಸ್ರಿ ಅಂದ ತಕ್ಷಣ ಎಲ್ಲ ಹಿಂಗೆ ಸಂಭ್ರಮ ಪಡ್ತಾ ಕುಂತಿದ್ದೀರಲ್ಲ, ಏನು ಕತೆ, ಏನು ಯಾರ ಕಾರಣ, ಅವೆಲ್ಲ ನೀ ಯತ್ನೆ ಮಾಡ್ಬೇಕಲ್ವತ್ಕೆ? ನೋಡಕ್ಕೆ ನನಗೇನು ಹೊಟ್ಟೆ ಉರಿಯಲ್ಲ. ಕಂಡವ್ರ ಮಗಿಗೆ ನೀನು ಅಜ್ಜಿ ಆಗ್ಬೇಡ ಅಂತ ಹೇಳ್ತೇನೆ ಅಷ್ಟೇ. ನಿನ್ನ ಮಗ ನಿನ್ ತಲೆ ಮೇಲೆ ಕೈ ಮಾಡ್ಬಿಟ್ಟು ಹೋಗಕ್ಕೆ ಅವನ್ನ ನಾನು ಬಿಟ್ಟಿರ್ತಾನೆ. ಸದಾಂಬತ್ ಕಾಲನ್ ಕಾದೇನಿಲ್ಲ, ಯಾವಾಗ ಹೋಗಿದಾನು?
ಯಾವಾಗಕ್ಕೆ ಅಲ್ಲ ಕಂಚಮಿ, ಮತ್ತೆ ಅವನು ಖುಷಿ ಖುಷಿಯಾಗಿ ಅವನಲ್ಲ, ಅವ್ನು ಗೊತ್ತಿಲ್ಲದೆ ಖುಷಿ ಖುಷಿಯಾಗಿದ್ದಾನೆ. ನಿನ್ನ ಮಗ ಒಂದು ದಡ್ಡ ಮುಂಡೆ ಮಗ, ದಡ್ಡ ಮುಂಡೆ ಮಗ ನಿನ್ನ ಮಗ. ಅವ್ನಿಗೆ ಏನು ಗೊತ್ತಾದದು? ನಿನ್ ಗಂಡನ್ಗೂ ಅವ್ನಿಗೂ ಏನತ್ತಿ ಗೊತ್ತಾದದು? ಅವಳು ಅಳಾರ್ಮ ಆರಾರು ದಿವ್ಸಕ್ಕೆ ಮೂರು ಮೂರು ದಿವ್ಸಕ್ಕೆ ಅಪ್ಪನ ಮನೆ ಅಪ್ಪನ ಮನೆ ಅಪ್ಪನ ಮನೆ ಅನ್ಕೊ ಹೋಯ್ತಾನೆ ಇದ್ಲು. ಏನು ಅನ್ಕೊಬಿಟ್ಟಿದ್ದೀರಿ ನೀವು? ಅಯ್ಯೋ ಹೋಗಕ್ಕೆ ಸುಮ್ಮನೆ ಕಂಡವ್ರ ಮಗಿಗೆ ನೀವೇ ಕಾಸೆ ಮಾಡಿರಿ. ಸ್ವಾಮಿ, ಇದೇ ನೀನು ಹಿಂಗಂತಿದ್ಯಲ್ಲ ನೀನು, ನನಗೆ ಯಾಕೋ ನಂಬಿಕೆನೇ ಬರ್ತೀರ ಅಂತೇಳಲ್ಲ ಬಿಡು ಸೋಬಾಗೆ. ಸುಮ್ಮನೆ ಯಾಕೆ ಇದನ್ನ ಇಲ್ದೋದಾರ ಇದು ಮಾಡೋದು? ಅದಕ್ಕೆ ನಾನು ನನ್ನ ಮಗಳು ನಮ್ಮ ಹೊಲ್ತ ಕಳಿಸ್ಬಿಟ್ಲು, ನನ್ನ ಮಗಳು ಮಕ್ಕಳಾಗಿಲ್ಲ ಅಂತ ಹೊಟ್ಟೆ ಊರಿಗೆ ಹೇಳ್ತಾ ಇಲ್ಲ. ನಮ್ಮ ಹೊತ್ತಿಗೆ ಅನ್ಯಾಯ ಮೋಸ ಆಗ್ಬಾರ್ದು ಅಂತ ಹೇಳ್ತಾ ಇರೋದು. ಮಗಳಿಗೆ ಅನ್ಯಾಯ ಯಾರು ಸಿಕ್ಕಿಲ್ಲ, ನಿಮ್ಗೆ ಒಳ್ಳೇದಾಗಲಿ ಅಂತಾನೆ ನಾನುವೇ. ನೀವು ನಂಬಕ್ಕೆ ಯಾಕಂದ್ರೆ ನಿಮ್ಗೆ ಗೊತ್ತೇ ಇಲ್ಲ. ನಾನು ನಿನ್ನ ಮಗನಿಗೆ ಹೆಣ್ಣು ನೋಡ್ತೇನೆ ಗೊತ್ತಾ? ಮೂರನೇದ ಗೊತ್ತದ್ಕೆ ನಿನಗೆ? ಎಲ್ಲವ ನಾನು ಎಲ್ಲೋ ಹೊತ್ತಕ್ಕೆ ಹೋಗಿ ನೆನೆ ಮನೆ ಅಲ್ಲವ. ಅಯ್ಯೋ, ನನ್ನ ಅಳಿ ಮೈ ಒಂದು ಮಗ ಅಲ್ಲಿ ನಮ್ಮ ನಮ್ಮ ಅತ್ತಿಗೆ ಒಂಚೂರು ನೆಮ್ಮದಿ ಅಲ್ಲಿ. ನಾನು ಹತ್ಕೊಂಡು ಕೂತಿದ್ದೆ. ನನ್ನ ಮಗಳು ಅವ್ವ ಅಳ್ಬೇಡ ಸುಮ್ಮನಿರವ, ಅಳ್ಬೇಡ ಸುಮ್ಮನಿರು ಅಂದ್ಲು. ನೋಡ್ದೆ ಮಗ, ನಿಮ್ಮ ಅತ್ತೆ ಮಕ್ಕಳು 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 ಅಂತ ಆ ಪಾಟಿ ಆಸೆ ಮಾಡ್ತಿದ್ಲು ಅಂತವಳಿಗೆ ಭಗವಂತ ಹಿಂಗೆ ಮೋಸ ಮಾಡ್ಬಿಟ್ನಲ್ಲೇ. ಹೆಂಗಾರು ಮಾಡಿ ಅವಳ ಆಸೆ ಪೂರೈಸ್ಬೇಕು ಕಣ್ಣೆ ನಿಮ್ಮ ಅತ್ತೆದ ಅಂದ್ಬಿಟ್ಟು ನಾನು ಹೋಗಿ ನೆನ್ನೆ ಮನೆಯಲ್ಲ ಎಣ್ಣೆ ತಡಿಕೊಂಡು ಒಂದು ಹೆಣ್ಣು ತಡಿಕ ಬಂದೀನಿ ಕಣಕ್ಕೆ. ನಾನು ಪತ್ತೆ ಮಾಡೀನಿ. ನಾನು ಹೇಳಿ ನಾನು ಅಳಿ ಮೈನ್ಗೆ ಈ ತರ್ಕಿ ಹಿಂಗೆ ಆಗದೆ ಅವ್ನು ಬುಟ್ಟ ಹೇಳಿನಿ ಕಣಕ್ಕೆ. ನೀನು ನನ್ನ ತಮ್ಮನ ನೆಡ್ತಿ, ನನ್ನ ಮಗಳನ್ನ ತಮ್ಮನ ಮಗಳು ಅನ್ನೋದನ್ನ ಕನಿಕರಣ ಇಲ್ದನೆಯ ನೀನು ಓಡಿಸ್ತೇವೆ ಅಂತಕ್ಕೆ. ಅವ್ರ ಇವ್ರ ಮತ್ತೆ ಚಾಡಿ ಮತ್ತೆ ಕಟ್ಕೊಂಡು ನೀನು ಸ್ವಂತ ಬುದ್ಧಿ ಏನು ಕಲ್ಸಿರ ನಮ್ಮ ಅತ್ತಿಗೆ ಅಂತ ನಂಗೆ ಗೊತ್ತು. ಅದಕ್ಕೆ ನಾನುವೇ ನಮ್ಮ ಅತ್ತಿಗೆ ನೋವು ಆಗ್ಬಾರ್ದು, ನಮ್ಮಿಂದ ನೋವಾಯ್ತು. ನಾನು ಅವತ್ತು ನನ್ನ ಮಗಳು ಇರ್ತಾಳೆ ಅಂದ್ಬಿಟ್ಟು ಮದುವೆ ಮಾಡಿಸ್ಬಿಟ್ಟಿನಿ. ನಮ್ಮ ಅತ್ತಿಗೆ ನೋವು ತಂದ್ಬಿಟ್ಟೆ ಅಂದ್ಬಿಟ್ಟು ಹೋಗಿ ಹೆಣ್ಣು ನೋಡ್ಕೊ ಬರಕ್ಕೆ ಹೋಗಿದ್ದೆ ಗೊತ್ತಾ. ಹಂಗೆ ಅಳ್ತಾ ಕೂತಿದಾಗ ಕಂಬ್ಳಿ ಒಸಿ ಇವಳು ನಮ್ಮ ಮಾದೇವಿ ಒಸಿ ಸಮಾಧಾನ ಮಾಡಿಲ್ಲ. ಅವ್ವ ಸುಮ್ಮನಿರವ, ಅತ್ತೆಗೆ ಮೋಸ ಮಾಡೋದು ಬೇಡಕನವ ಅಂತ ಅವು ಹೆಣ್ಣು ಒಪ್ಕೊಂಡದೆ ಮಾಡೋದಕ್ಕನವ ಇನ್ನೊಂದು ಮದುವೆ ಅಂದ್ಬಿಟ್ಟು. ಅಂಥದ್ರಲ್ಲಿ ನೀನು ನಮ್ಮನ್ನ ನಂಬಕ್ಕಿಲ್ವಲ್ಲ. ಅದಕ್ಕೆ ನೀನು ಕಂಡವ್ರು ನಂಬ್ತೀಯ, ನನ್ನ ನಂಬಕ್ಕಿಲ್ವಲ್ಲ ನೀನು? ಅದು ಹೆಂಗತ್ತೆ ಅದಕ್ಕೆ ಸಾಧ್ಯ, ಹೆಂಗತ್ಕೆ ಸಾಧ್ಯ ಹೇಳಕ್ಕೆ ನೀನೆ? ಹಾಂ, ಸತ್ತ ಬತ್ಕಾರನ ಒಂದು ಹೊಲ್ತಕ್ಕೆ ಹೋಗ್ಬಿಡ್ತಿದ್ದಿಲ್ಲ, ಒಂದು ಎಲ್ಲಿಗೂ ಹೋಗ್ಬಿಡ್ತಿದ್ದಿಲ್ಲ, ಇನ್ನು ಗುಡ್ಲೆ ಸುತ್ತಿದ್ದಿಲ್ಲ ಇಲ್ವೋ ನಿನ್ನ ಕಣ್ಮಟ್ಗೆ? ಹಾಂ, ನನಗೆ ಗೊತ್ತಿಲ್ಲ ಅದು ಯಾವಾಗ ಹೋಗಿದ್ದಾನು. ಹಾಂ, ಅದನ್ನ ನೀವು ಯತ್ನೆ ಮಾಡ್ದೆ ನೀವು ದಡ್ಡ ದಡ್ರಂಗೆ ಆಡ್ತಾಯಿದ್ರಲ್ಲ ಮನೆ ಜನ ಎಲ್ಲವ. ಅದನ್ನ ಯತ್ನೆ ಮಾಡಿ ಮೊದಲು ದಡ್ಡ ಬೀಳ್ಬೇಡಿ. ಯತ್ನೆ ಮಾಡೋದಕ್ಕೆ ನೀವು ಫಸ್ಟು, ಆಮೇಲಿಂದ ಮಿಕ್ಕಿದ್ದು ಸಂಭ್ರಮ ಪಡೀವ್ರಿ, ಒಬ್ಬಿಟ್ಟು ಮಾಡಿ ಊರಾಗೆಲ್ಲ ಹಾಕ್ಸಿವೆ. ಹಾಂ, ಮೊದಲು ಅದನ್ನ ಯತ್ನೆ ಮಾಡು ನೀನು, ದಡ್ಡ ಬಿದ್ದೋ ಬೇಡ. ನಿನ್ನ ಮಗನಾರ ದಡ್ಡ, ನಿನ್ನ ಗಂಡನಾರ ದಡ್ಡ, ನೀನಾರೇ ಬುದ್ಧಿವಂತೆ ಆಗು ನೀನು. ಅಷ್ಟು ದಡ್ಡ ಬಿದ್ದೋಗ್ಬೇಡ್ದು ಕಣಕ್ಕೆ, ಯತ್ನೆ ಮಾಡಬೇಕು ಇಂದು ಮುಂದೆ ನೀವು. ಹಂಗ್ತಾನೆ ಚಮಿ, ನಾನು ಇವೆಲ್ಲ ಯತ್ನೆ ಮಾಡಿಲ್ಲ ಕಣ್ ಚಮಿ. ದಡ್ಡಿನೇ ಕಣಕ್ಕೆ ನೀನು. ಹಿಂಗಂತಾಳಲ್ಲ ನನ್ನ ಆಜ್ಞೆ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ, ದಡ್ಡಿನೇ ನೀನು. ಬುದ್ಧಿವಂತೆ ಆಗಿದ್ರೆ ನೀನು ಎಲ್ಲಾರು ಹಿಂಸೆ ಮಾಡಿ ಮಾಡಿ ಕಳಿಸ್ತಿದ ಅಲ್ಲಿಗೆ. ದಡ್ಡಿ ಅಂದ್ರೆ ಅನ್ಕಿಂತ ದಡ್ಡಿ ಅಂದ್ರೆ ನೀನು ಜಾಸ್ತಿ ದಡ್ಡಿನೇ ಕಂದ್ ಮಾಡು. ಅಲ್ಲ ಕಣ್ ಚಮಿ, ನಂಗೆ ಏನು ಗೊತ್ತ ನೀವು ಚಮಿ, ಇವೆಲ್ಲನೂ ಇವೆಲ್ಲ ನಾನು ಹೆಂಗ್ ಪತ್ತೆ ಮಾಡೋಣ ಹೇಳು? ಈಗ ನೋಡಕ್ಕೆ ಆಗಿದಾಯ್ತು ಹೋಗಿದೋಯ್ತು. ನಿನ್ನ ಮಗನು ಕಳಿಸ್ಬೇಡ ಸರಿಯಾ? ಯಾರು ಹೋಗಕ್ ಕೂಡು, ನಿನ್ನ ಗಂಡನಂತೂ ಮೊದಲೇ ಕಳಿಸ್ಬೇಡ. ಏನು ಅವನಿಗೂ ಬಿಕ್ತಿಗೂ ಏನು ಸಂಬಂಧ? ಏಟೊತ್ತಲ್ಲ ಅಲ್ಲೇ ಇರ್ತಾನೆ. ಅವಳು ಬಂತಾವೆ ನನಗೆ ಬುಟ್ಟಿ ಅಲ್ಲಾಡ್ತಿಲ್ಲ ಗೊತ್ತಾ? ಅವಳೇನು ಸಾಮಾನ್ಯದವಳು ಅವಳು? ಆ ಆಟಗಳೆಲ್ಲ ನಂಗೆ ಚಂದ ಗೊತ್ತು ಕಣತ್ಗೆ. ಅವಳ ಆಟ ಓನ್ ಆಟ ಅಲ್ಲವ. ನಿನ್ನ ಗಂಡನ ಅಲ್ಲೇ ಹೊಲ್ತಾ ಕೂತಿರ್ತಾನೆ ಎಷ್ಟೊತ್ತಲ್ವೇ. ಯಾಕೆ ಹಿಂಗೆ ಬಿಟ್ಕೊಂಡು ಕೂತಿದ್ಯ ಎಲ್ಲಾರು ನೀನು? ಏನು ಹೇಳ್ಮೆ ಕೇಳ್ಮೆ ಇಲ್ವ ಅವ್ರಿಗೆಲ್ಲವ?
ಮತ್ತೆ ದಬಾಯ್ಸದ್ಕೆ ನೀನು ನಾನು ಹೇಳ್ಕೊಟ್ಟೇನು ಬೇಡ, ಕೇಳೋ ನೀನು ಕಾನೂನು ರೀತಿಲಿಯ ಹೆಂಗೆ ಯಾವಾಗಲೂ ಸುತ್ತುತ್ತಿದ್ಲಲ್ಲ, ಯಾವಾಗ ಹೋಗಿದೆ ಏನು ಎಂತು ಅಂದ್ಬಿಟ್ಟು ಕೇಳಕ್ಕೆ ನೀನು ನಾಚ್ಕೊಬೇಡ. ಯಾಕೆ ಬೇಜಾರು ಮಾಡ್ಕೊಂಡು ನೀನು? ಉಗಿ ಯಾಕೆ ಮಕ್ಕೆ ನಿಂಗೆ ನಾಚ್ಕಾಯ್ಕೊ, ನಿನಗೆ ಸಂಭ್ರಮ ಪಡ್ತಾ ಕೂತಿದ್ಯಲ್ಲ ನಿನ್ನ ಬಾಲಿ ಮುಣ್ಣಾಕ, ನೀನು ತಿಥಿ ಮಾಡ, ನಿನ್ಗೇನು ಕೇಳಿ ಬಂದಿರೋದು ಅಂದ್ಬಿಟ್ಟು ಉಗಿ. ಅದಕ್ಕೆ ನೀನು ಯಾಕದಕ್ಕೆ ತಲೆಗೆಡ್ಸ್ಕೊಂಡು ನೀನು ಯಾಕೆ ತಲೆಗೆಡ್ಸ್ಕೊಂಡು? ಏನು ಏನು ಮಾತಾಡ್ತಾರೆ ಇರ್ಲಿ ಬಿಡಿ, ನನ್ನ ಮಗಳು ನಾನು ಇಲ್ವಾ ಪ್ರಾಣ ಬುಕ್ ಕೊಡ್ತೀನಿ ನಿನ್ಗೋಸ್ಕರ ಕನಕ್ಕೆ. ನೀನು ಹೊಲ್ತ ಕಳ್ಸಿರ್ಬೋದು, ನಿನ್ಗೋಸ್ಕರ ನಾವು ಪ್ರಾಣ ಕೊಡೋಕ್ಕೂ ಸರಿನೇ ಅಷ್ಟು ಆಸೆ ಮಾಡ್ತೀವಿ ನಾವು. ಹಂಗೆ ಆಸೆ ಮಾಡೋಕ್ಕೆ ತಾನೇ ಅಲ್ಲಿ ಏನು ಇಲ್ವ ನಮ್ಮ ಮನೇಲಿ ಉಣ್ಣಕ್ಕೆ ತಿನ್ನಕ್ಕೆ ಕರ್ಕ ಹೊಂಟೋಗೋನು. ನಮ್ಮ ಮುತ್ತಿಗೆ ಗನ್ನೆ ಮೋಸ ಮಾಡ್ತಾರೆ ಎಲ್ಲ ಸೇರ್ಕೊಂಡು ಅಂದ್ಬಿಟ್ಟು ನಾನು ಹೊಲ್ತವಿರೋದು. ಸರಿ ಚಾಮಿ ಆಯ್ತು, ನಾನು ವಿಚಾರಿಸ್ತೀನಿ ಬಿಡು. ವಿಚಾರಿಸೋದಲ್ಲ, ಚಂದಾಗಿ ಹೋಗಿ ನಿನ್ನ ಮಗನಿಗೆ ಇನ್ನೊಂದ್ಸತಿ ಆತ ತಿರುಗಿ ನೋಡ್ದಂಗೆ ನಾನು ನೋಡ್ತೀನಿ ಅಣ್ಣ, ನೋಡ್ಬಿಟ್ಟು ನಾನು ಮದುವೆ ಮಾಡ್ತೀನಿ. ಸರಿ ಆಯ್ತು ಹೋಗು, ಬತ್ತೆ ಕೇಳ್ತೀನಿ ನಾನು, ವಿಚಾರಿಸ್ತೀನಿ ನಾನು, ಹೋಗು ನೀನು ತಲೆಗೆಡ್ಸ್ಕೊಬೇಡ ನೀನು. ಸರಿ ಕನಕ್ಕೆ, ಸುಮ್ಮನೆ ಕುತ್ಕೊಬೇಡ, ನಿನ್ನ ಗಂಡನ ಮೊದ್ಲುಗಿ ಅಲ್ಲೇನು ಕೆಲಸ ಅಲ್ಲೇ ಕೋದಿ ಅನ್ಬಿಟ್ಟು ಕ್ಯಾಕರ್ಸ್ ಮಕ್ಕುಗೆ ಅವ್ನಿಗೆ ನಿನ್ನ ಗಂಡಂಗೆ ಒಂಚೂರು ಬುದ್ಧಿ ಇಲ್ವಲ್ಲ ನಿನ್ನ ಗಂಡ ಏನಾಗ ಬುದ್ಧಿ ಕಲ್ತಿದ್ದಾನು. ಸರಿ ಕೇಳ್ತೀನಿ ಬಿಡ್ಲೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.